ಎಲ್ಲರಿಗೂ ನಮಸ್ಕಾರ. ದೇವಿ ಪುರಾಣದ 9ನೇ ಅಧ್ಯಾಯ ಪ್ರಾರಂಭ. 9ನೇ ಅಧ್ಯಾಯದಲ್ಲಿ ಇಂದ್ರನೇ ಮೊದಲಾದ ದೇವತೆಗಳು ದೇವಿಯನ್ನು ವೇದೋಕ್ತವಾಗಿ ಸ್ತುತಿಸುವುದು. ಇಂದ್ರನೇ ಮೊದಲಾದ ದೇವತೆಗಳು ವೇದಾಂತ ಪ್ರಮಾಣವಾದ ಜಗದಂಬೆಯನ್ನು ಉಪನಿಷತ್ ವಾಕ್ಯಗಳಿಂದ ಸ್ತೋತ್ರ ಮಾಡಿದರು. ಮಹಿಷಾಸುರನು ಸತ್ತು ಬಿದ್ದಾಗ ಇಂದ್ರನೇ ಮೊದಲಾದ ದೇವತೆಗಳು ಮಹಾಲಕ್ಷ್ಮಿಗೆ ನಮಸ್ಕರಿಸಿ ಅವಳನ್ನೇ ನೋಡುತ್ತಾ ಆನಂದದಿಂದ ಕಣ್ಣೀರು ಸುರಿಸುತ್ತಾ ಕರುಣಾಳು ಭಕ್ತಾಧೀನೆ ಎಂದು ಉಪನಿಷತ್ ವಾಕ್ಯಗಳಿಂದ ಸ್ತೋತ್ರ ಮಾಡಿದರು. ದೇವಿಯೇ, ನಿನ್ನಿಂದ ಉದಿಸಿದ ಸತ್ವ ರಜ ತಮೋ ಗುಣಗಳಿಂದಲೇ ಹರಿಹರ ವಿರಂಚಿಗಳು ಜನ್ಮ ತಾಳಿದರು ಮತ್ತು ನಿನ್ನ ಪಾದಧೂಳಿಯ ಬಲದಿಂದಲೇ ಈ ಜಗತ್ತನ್ನು ಪರಿಪಾಲಿಸುತ್ತಿರುವವರು. ದೇವತೆಗಳು ನಿನ್ನ ಆಜ್ಞೆಯಂತೆ ನಡೆಯುವ ಸೂತ್ರಗೊಂಬೆಗಳು. ನಿನ್ನ ಸೂತ್ರದಿಂದಲೇ ಜಗತ್ತಿನ ಜೀವಿಗಳು ಸರ್ವಸ್ವವೂ ನಿನ್ನ ಅಧೀನವಾಗಿವೆ. ನಿನ್ನ ಪ್ರಕಾಶ ರೂಪದ ಅರಿವೇ ಜೀವರಾಗಿದ್ದಾರೆ, ಶಿವನೂ ಅವರೇ ಆಗಿದ್ದಾರೆ. ನಿನ್ನ ತೇಜಸ್ಸೇ ಸರ್ವಭೂತಗಳು ಸತ್ತತ್ವಗಳು ಆಗಿವೆ. ಸರ್ವ ವ್ಯವಹಾರಗಳು, ಸರ್ವ ಬೆಳಕುಗಳು ಎಲ್ಲವೂ ನೀನೇ ಆಗಿರುವೆ. ಸರ್ವಕ್ಕೂ ನೀನೇ ಸತ್ಯವೆಂದು ದೇವತೆಗಳ ಗುಂಪು ದೇವಿಯನ್ನು ಕೊಂಡಾಡಿದರು. ಜಗತ್ತಿನಲ್ಲಿ ತೋರುವ ನಾನಾ ಗುಣಗಳು ನೀನೇ ಆಗಿರುವೆ, ನಾನಾ ಚೇಷ್ಟೆಯೂ ನೀನೇ ಆಗಿರುವೆ, ನಾನಾ ಪಶು ಪಕ್ಷಿ ಕ್ರಿಮಿ ಕೀಟಾದಿಗಳು ನೀನೇ ಆಗಿರುವೆ, ನಾನಾ ಸಂಶಯಗಳು ನೀನೇ, ನಾನಾ ಅರ್ಥಗಳು ನೀನೇ, ನಾನಾ ಮತ ಪಂಥಗಳು ನೀನೇ, ಒಟ್ಟಾರೆ ಎಲ್ಲವೂ ನೀನೇ ಆಗಿರುವೆ ಎಂದು ಅಮರರ ಗುಂಪು ದೇವಿಯನ್ನು ಸ್ತುತಿಸಿದರು. ಪ್ರಕೃತಿಯೂ ನೀನೇ, ಪುರುಷನೂ ನೀನೇ, ನೀನೇ ಗಂಡನೂ ಆಗಿರುವೆ, ಹೆಂಡತಿಯೂ ಆಗಿರುವೆ, ಸುತರೂ ನೀನೇ ಆಗಿರುವೆ, ಅತಿಯಾಗಿ ಬಂಧು ಬಳಗವೆಲ್ಲವೂ ನೀನೇ ಆಗಿರುವೆ, ನೀನೇ ಮದುವೆ ಮುಂಜಿಗಳಾಗಿರುವೆ, ದಿನನಿತ್ಯ ಮಾಡುವ ಕರ್ಮವೂ ನೀನೇ ಆಗಿರುವೆ, ಅತಿಯಾದ ಐಶ್ವರ್ಯ ಸಹಿತ ನೀನೇ ಆಗಿರುವೆ, ಹಿತವೂ ನೀನೇ ಆಗಿರುವೆ, ದುಃಖವೂ ನೀನೇ ಆಗಿರುವೆ. ಇದು ಸತ್ಯ ಸತ್ಯ ಎಂದು ದೇವತೆಗಳು ಸ್ತೋತ್ರ ಮಾಡಿದರು. ಇಹಲೋಕವೂ ನೀನೇ, ಪರಲೋಕವೂ ನೀನೇ, ನೀನೇ 14 ಲೋಕಗಳಾಗಿರುವೆ. ಚಲಿಸುವ ಗಾಳಿ, ಹರಿಯುತ್ತಿರುವ ನೀರು, ಸುಡುತ್ತಿರುವ ಅಗ್ನಿ, ಅಪಾರವಾದ ಆಕಾಶ ಎಲ್ಲವೂ ನೀನೇ ಆಗಿರುವೆ. ಬಹಳ ಮೂರ್ಖನೂ ನೀನೇ ಆಗಿರುವೆ, ಒಳ್ಳೆಯ ಜ್ಞಾನಿಯೂ ನೀನೇ ಆಗಿರುವೆ, ಸರ್ವಕ್ಕೂ ನೀನೇ ಸಾಕ್ಷೀಭೂತನಾಗಿರುವೆ ಎಂದು ಅಮರರು ದೇವಿಯನ್ನು ಕೊಂಡಾಡಿದರು. ಅಗ್ನಿಯಿಂದ ಸುಡಲಾರದ, ನೀರಿನಿಂದ ತೊಯ್ಯಲಾರದ, ಗಾಳಿಯಿಂದ ಒಣಗಲಾರದ, ಯಾತರಿಂದಲೂ ಸಿಡಿಲು ಹೋಗದ, ಒಳಗೆ ಹೊರಗೆ ಪ್ರಕಾಶವು ಪರಿಪೂರ್ಣವಾಗಿ ತುಂಬಿರಲು ಅದರ ಅನಂತ ಭಾಗಗಳಲ್ಲಿ ಕಿಡಿಮಾತ್ರವೂ ಧರಿಸಿ ಸೂರ್ಯಚಂದ್ರ ಅಗ್ನಿ ಮೊದಲಾದವುಗಳು ಪ್ರಕಾಶಿಸುವವು. ಜಗತ್ತಿನ ಒಳಹೊರಗೆ ಪ್ರಕಾಶಿಸುವ ಪ್ರಕಾಶವೆಲ್ಲವೂ ನೀನೇ ಆಗಿರುವೆ. ಪಂಚಭೂತಗಳು ನೀನೇ ಆಗಿರುವೆ, ಸರ್ವಚೇತನವೂ ನೀನೇ ಆಗಿರುವೆ, ಪಾದವೂ ನೀನೇ, ಹೆಬ್ಬೆರಳು ನೀನೇ, ಎಲ್ಲ ಮುಖಗಳು ನಾಮಗಳು ನೀನೇ ಆಗಿ ಪರಿಪೂರ್ಣಳಾಗಿರುವುದರಿಂದ ಸರ್ವ ವ್ಯವಹಾರಗಳು ನೀನೇ ಆಗಿರುವೆ ಎಂದು ದೇವತೆಗಳು ಸ್ತೋತ್ರ ಮಾಡಿದರು. ಜಗದಂಬೆಯು ನಿನ್ನ ಮಾಯೆಯಿಂದಲೇ ಅನಂತ ಬ್ರಹ್ಮಾಂಡಗಳು ಹುಟ್ಟಿ ತೋರಿ ಲಯವಾಗುವವು. ನಿನ್ನ ಮಾಯೆಯಿಂದಲೇ ಹರಿಹರ ಬ್ರಹ್ಮಾದಿ ಸಕಲ ಜೀವಕೋಟಿಗಳು ಹುಟ್ಟಿಕೊಂಡವು. ಅಂದ ಮೇಲೆ ಯತ್ಕಿಂಚಿತ್ತನಾದ ಒಬ್ಬ ಮಹಿಷಾಸುರನ ಪಾಡೇನು? ವೇದಗಳಿಂದ ಹೊಗಳಲ್ಪಟ್ಟ ಉನ್ನತ ಕೀರ್ತಿವಂತಳೇ ನೀನಾಗಿರುವೆ ಎಂದು ದೇವತೆಗಳು ಮಹಾಲಕ್ಷ್ಮಿಯನ್ನು ಸ್ತೋತ್ರ ಮಾಡಿದರು.
ನೀನೇ ಗತಿಯೆಂದು ನಿನ್ನನ್ನೇ ನಂಬಿದ ಭಕ್ತರನ್ನು ಯಾರೂ ಕೆಣಕಿ ಬದುಕಲಾರರು. ನೀನು ಯಾರ ಬಗ್ಗೆ ಮುನಿಸಿಕೊಂಡಿರುವೆಯೋ ಅವನನ್ನು ಉಳಿಸುವುದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ. ಕಾಯುವುದಕ್ಕೂ ಕೊಲ್ಲುವುದಕ್ಕೂ ನೀನೇ ಅಧಿದೇವತೆಯಾಗಿ ಮೆರೆಯುತ್ತಿರುವೆ. ನಿನ್ನ ಇಂಥ ಮಹಿಮೆಯನ್ನು ಯಾವನು ಹೊಗಳುವನೋ ಅವನೇ ದೇವರೆನಿಸುವನು ಎಂದು ದೇವತೆಗಳು ದೇವಿಯನ್ನು ಹೊಗಳಿದರು. ಸದಾ ನಿನ್ನನ್ನು ಪೂಜಿಸುವವರಿಗೂ, ನಿನ್ನ ಧ್ಯಾನ ಮಾಡುವವರಿಗೂ, ನಿನ್ನ ಸ್ಮರಣೆಯಲ್ಲಿಯೇ ಮೈಮರೆಯುವ ಮಹಾತ್ಮರಿಗೂ, ನಿನ್ನ ಚರಿತ್ರೆಯನ್ನು ಓದುವವರಿಗೂ, ನಿನ್ನನ್ನೇ ಪರಬ್ರಹ್ಮವೆಂದು ನಂಬಿಕೆ ಇಟ್ಟವರಿಗೂ ನಿನ್ನ ಸ್ವರೂಪವೇ ದೊರೆಯುವುದು. ಅವರಿಗೆ ಹರಿಹರರು ಕೂಡ ಸಮನಾಗಲಾರರು ಎಂದು ದೇವತೆಗಳು ಪರಾಂಬೆಯ ಸ್ತೋತ್ರ ಮಾಡಿದರು. ನಿನ್ನನ್ನು ಪೂಜಿಸುವ, ಸೇವಿಸುವ, ಸ್ಮರಿಸುವವನ ಭಾಗ್ಯಕ್ಕೆ ಎಣೆಯೇ ಇಲ್ಲ. ಯಾಕೆಂದರೆ ಈ ಮುಂಚಿತವಾಗಿಯೇ ನಿನ್ನ ಆರಾಧನೆ ಮಾಡಿದ ತ್ರಿಮೂರ್ತಿಗಳಿಗೆ ಸೃಷ್ಟಿ ಸ್ಥಿತಿ ಲಯಗಳ ಮಹಾ ಅಧಿಕಾರವನ್ನೇ ಕೊಟ್ಟುಬಿಟ್ಟೆ. ಅಂದ ಮೇಲೆ ಮುಂದೆ ನಿನ್ನನ್ನು ಆರಾಧಿಸುವವನನ್ನು ಪರಬ್ರಹ್ಮನಾಗಿ ಮಾಡಿ ನಿನ್ನಲ್ಲಿಯೇ ಐಕ್ಯ ಮಾಡಿಕೊಂಡು ಬಿಡಬಹುದು. ಯಾಕೆಂದರೆ ನೀನು ಅಂಥ ಕರುಣಾಮಯಿಯೇ ಆಗಿರುವೆ ಎಂದು ದೇವತೆಗಳು ದೇವಿಯನ್ನು ಸ್ತೋತ್ರ ಮಾಡಿದರು. ನಿನ್ನ ಚಿತ್ತಶಕ್ತಿಯ ಸ್ವರೂಪವನ್ನು ಒಮ್ಮೆ ಮನಸ್ಸಿನಲ್ಲಿ ನೆನೆದದ್ದಾದರೆ ಅದು ನಿನಗೆ ಪರ್ವತದಷ್ಟು ಭಾರವಾಗುವುದು. ಆ ಋಣಭಾರ ತೀರಿಸಲು ನೀನು ಸದಾ ಸಿದ್ಧಳಾಗಿರುವೆ. ಅಂದ ಮೇಲೆ ನಿನ್ನ ಧ್ಯಾನದಲ್ಲಿಯೇ ಸದಾ ನಿರತರಾಗಿರುವವನಿಗೆ ನಿನ್ನನ್ನೇ ನೀನು ಮಾರಿಕೊಂಡು ಬಿಡುವೆ. ಅರ್ಥಾತ್ ನಿನ್ನ ಸ್ವರೂಪವನ್ನೇ ಅವರಿಗೆ ಕೊಟ್ಟು ಅವನನ್ನು ನಿನ್ನಂತೆಯೇ ಮಾಡಿಕೊಳ್ಳುವೆ ಎಂದು ದೇವತೆಗಳು ಜಗನ್ಮಾತೆಯನ್ನು ಸ್ತೋತ್ರ ಮಾಡಿದರು. ನಿನ್ನ ಭಕ್ತನನ್ನು ಯಾರಾದರೂ ನಿಂದಿಸಿದರೆ ಅವರ ವಂಶಸಹಿತವಾಗಿ ಅವರನ್ನು ಕಡಿದು ಹಾಕುವೆ. ನಿನ್ನ ಭಕ್ತನು ಎಲ್ಲಿ ಇರುವನೋ ಅಲ್ಲಿಯೇ ನೀನು ವಾಸ್ತವ್ಯ ಮಾಡುವೆ. ನಿನ್ನ ಭಕ್ತರ ಗಾಳಿ ತಗುಲಿದರೆ ಸಾಕು, ಮಾನವರ ಸಕಲ ದುರಿತಗಳು ದೂರಾಗುವವು. ನಿನ್ನ ಭಕ್ತನೇ ನಿನಗೆ ಜೀವಪ್ರೇಮಿಯಾಗಿರುತ್ತಾನೆ ಎಂದು ದೇವತೆಗಳು ಅಂಬೆಯನ್ನು ಸ್ತುತಿಸಿದರು. ನಿನ್ನ ದಯೆಯುಳ್ಳ ಭಕ್ತನು ಮನೆಯಲ್ಲಿಯೇ ಇರಲಿ, ಅಡವಿಯಲ್ಲಿಯೇ ಇರಲಿ, ಅಗ್ನಿಯಲ್ಲಿಯೇ ಇರಲಿ, ಯಾವುದಾದರೂ ಯುದ್ಧದಲ್ಲಿ ತೊಡಗಿ ರಣಭೂಮಿಯಲ್ಲಿರಲಿ, ನೀರಿನಲ್ಲಿರಲಿ, ಆತನ ಸಮೀಪದಲ್ಲಿಯೇ ಸುಳಿಯುತ್ತಿರುವೆ ಎಂದು ದೇವತೆಗಳ ಸಮೂಹವು ಜಗನ್ಮಾತೆಯನ್ನು ಕೊಂಡಾಡಿತು. ನಿನಗೆ ಆಸೆ ಎಂಬುದು ಯಾವುದರಲ್ಲಿಯೂ ಇಲ್ಲ. ನಿನ್ನ ಭಕ್ತರ ಆಸೆಗಳೇ ನಿನ್ನ ಆಸೆಯಾಗಿರುತ್ತವೆ. ಅವನನ್ನು ಸದಾ ಬಿಟ್ಟಿರದ ಆಸೆ, ಅವನ ಹೆಂಡತಿ ಮಕ್ಕಳು ಬಂಧು ಬಾಂಧವರು ಸುಖವಾಗಿರಬೇಕೆಂಬ ಆಸೆಯು ಅವನಿಗಿಂತಲೂ ನಿನಗೆ ಹೆಚ್ಚಾಗಿ ಇರುತ್ತದೆ. ಅಂದ ಮೇಲೆ ನೀನೇ ನಿರಾಶಾವಾದಿ ಎಂದು ನಾವು ಹೇಗೆ ಗುರುತಿಸಬೇಕೆಂಬುದು ನಮಗೆ ಅರ್ಥವಾಗುತ್ತಿಲ್ಲ ಎಂದು ದೇವತೆಗಳು ಆದಿಮಾಯೆಯನ್ನು ಕೊಂಡಾಡಿದರು. ಪೂರ್ವದಲ್ಲಿ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಸೃಷ್ಟಿ ಸ್ಥಿತಿ ಲಯಗಳ ಕರ್ತವ್ಯವನ್ನು ಹೇಗೆ ಮಾಡಬೇಕೆಂಬುದು ಗೊತ್ತಾಗದೇ ಇದ್ದಾಗ ನೀನೇ ವಿಷ್ಣುವಿನ ಕಿವಿಯಲ್ಲಿ ಮಧುಕೈಟಭರೆಂಬ ಕ್ರೂರ ದೈತ್ಯರನ್ನು ಹುಟ್ಟಿಸಿದಿ ಮತ್ತು ವಿಷ್ಣು ರೂಪದಿಂದ ಅವರೊಂದಿಗೆ ಹೋರಾಡಿ ಅವರಿಬ್ಬರನ್ನೂ ನಾಶಗೊಳಿಸಿದಿ. ಆ ಮಧುಕೈಟಭರ ಕೊಬ್ಬಿನಿಂದಲೇ ಈ ಮೇದಿನಿಯು ಉತ್ಪತ್ತಿಯಾಯಿತು. ಬ್ರಹ್ಮ ವಿಷ್ಣು ಮಹೇಶ್ವರರಿಗೆ ಅವರವರ ಉದ್ಯೋಗಗಳನ್ನು ಹೇಗೆ ಮಾಡಬೇಕೆಂಬುದರ ಅರಿವಾಯಿತು. ನಿನ್ನಿಂದಲೇ ಶಿವನಿಗೆ ಗೌರವ ಸ್ಥಿತಿಯು ಪ್ರಾಪ್ತವಾಯಿತು. ನೀನು ಅವನಿಗೆ ಗೌರಿಯಾದ್ದರಿಂದಲೇ ಅವನಿಗೆ ಸಾಂಬಶಿವನೆಂಬ ಹೆಸರು ಬಂದಿತು. ನೀನು ಗೌರಿಯಾಗಿ ಶಿವನ ಕೈ ಹಿಡಿಯದಿದ್ದರೆ ಶಿವನನ್ನು ಯಾರೂ ಕೇಳುತ್ತಿರಲಿಲ್ಲ, ಅವನು ಸರ್ವಜ್ಞನೆಂದು ಅನಿಸುತ್ತಿರಲಿಲ್ಲ.
ನೀನೇ ಅವನಿಗೆ ಧರ್ಮಪತ್ನಿಯಾಗಿ ಅವನಿಗೆ ಬೇಕಾದ ನಾಮರೂಪಗಳನ್ನು, ಇಚ್ಛಾ ಜ್ಞಾನಶಕ್ತಿ ಕ್ರಿಯಾಶಕ್ತಿಗಳನ್ನು, ಷಡ್ಗುಣ ಐಶ್ವರ್ಯ ಅಷ್ಟಮಹಾಸಿದ್ಧಿಗಳನ್ನು ದಯಪಾಲಿಸಿ ಸಕಲ ದೇವತೆಗಳಿಗೆ ಸಾರ್ವಭೌಮನನ್ನಾಗಿ ಮಾಡಿ ಅವನ ಮಹಿಮೆಯನ್ನು ವಿಸ್ತರಿಸುವುದಕ್ಕೆ ಕಾರಣೀಭೂತಳಾದೆ ಎಂದು ದೇವತೆಗಳು ಜಗದಂಬೆಯ ಮಹಿಮೆಯನ್ನು ಕೊಂಡಾಡಿದರು. ಹತ್ತಿಯ ಮರಕ್ಕೆ ಬೊಡ್ಡೆಯಿಂದ ತುದಿಯವರೆಗೂ ಕಾಯಿಗಳು ಮೆತ್ತಿಕೊಂಡಿರುವಂತೆ ನಿನ್ನ ಪ್ರತಿಯೊಂದು ರೋಮರೋಮಕ್ಕೂ ಬ್ರಹ್ಮಾಂಡಗಳು ಮೆತ್ತಿಕೊಂಡಿವೆ. ಹೀಗಿದ್ದರೂ ಸರ್ವ ಬ್ರಹ್ಮಾಂಡಗಳ ಆಡಳಿತವು ನಿನ್ನ ಅಂಜಿಕೆಯಿಂದ ಸುಸೂತ್ರವಾಗಿ ನಡೆಯುತ್ತಲಿದೆ. ನಿನ್ನ ಮಹಿಮೆ ಯಾರಿಗೂ ತಿಳಿಯಲಾರದು ಅಂದಾಗ ಮಹಿಷನಿಗೂ ನಿನಗೂ ಅಜಗಜಾಂತರವಾಗಿರುವುದು. ನಿನ್ನ ಪರಬ್ರಹ್ಮಶಕ್ತಿ ಎತ್ತ, ಆತನ ರಾಕ್ಷಸೀ ಶಕ್ತಿ ಎತ್ತ, ನಿನ್ನೆದುರು ಆತನ ಕುಬ್ಜನೇ ಸರಿ ಎಂದು ದೇವತೆಗಳು ದೇವಿಯ ಮಹಿಮೆಯನ್ನು ಕೊಂಡಾಡಿದರು. ಚಿತ್ತಶಕ್ತಿ ಸ್ವರೂಪಳಾದ ದೇವಿಯೇ, ನಿನ್ನ ಭಯಂಕರವಾದ ಆಯುಧಗಳಿಗೆ, ನಿನ್ನ ಶೌರ್ಯಕ್ಕೆ, ನಿನ್ನ ಉಗ್ರತೆಗೆ ಈ ವಿಶ್ವದಲ್ಲಿ ಯಾರೂ ಸರಿಯಾಗಲಾರರು. ನಿನ್ನ ನಾಮಸ್ಮರಣೆ ಮಾತ್ರದಿಂದಲೇ ರಾಕ್ಷಸ ಚಕ್ರವರ್ತಿಗಳು ತಳಮಳಿಸಿ ಹೋಗುವವರು. ನೀನು ಸರ್ವಕ್ಕೂ ಮೂಲ ಕಾರಣೀಭೂತಳಾಗಿರುವೆ ಎಂದು ದೇವತೆಗಳು ಜಗದಂಬೆಯನ್ನು ಸ್ತುತಿ ಮಾಡಿದರು. ಸೃಷ್ಟಿ ಸ್ಥಿತಿ ಲಯಕರ್ತರಾದ ಬ್ರಹ್ಮ ಹರಿಹರರು ನೀನು ಕೂಡುವ ಗದ್ದುಗೆಯ ಕಾಲುಗಳಾಗಿದ್ದಾರೆ. ನಿನಗೆ 7 ಕೋಟಿ ಮಹಾಮಂತ್ರಗಳಿವೆ. ನಿನಗೆ ದರ್ಭೆಯ ಹುಲ್ಲಿನ ಆಸನವು ಪ್ರಿಯವಾಗಿರುತ್ತದೆ. ಶಕ್ತಿರಹಿತರಾದರೆ ಶಿವಸ್ವರೂಪವಾಗುವ ಬ್ರಹ್ಮ ವಿಷ್ಣು ರುದ್ರ ಈಶ್ವರರು ಸದಾಶಿವರು ನಿನ್ನ ಹಾಸಿಗೆಯಾಗುವವರು ಎಂದು ದೇವತೆಗಳು ಸ್ತುತಿಸಿದರು. ನಿನ್ನ ಮೂಗಿನಲ್ಲಿರುವ ರತ್ನಪ್ರಭೆಯ ನತ್ತು, ನಿನ್ನ ಮುತ್ತಿನ ಬೊಟ್ಟಿನ ಪ್ರಕಾಶ, ಕಿವಿಯ ಆಭರಣ ಪ್ರಕಾಶ, ಕಾಲಖಡ್ಗ, ಬಂಗಾರದ ಕಿರೀಟ ಮೊದಲಾದ ನಿನ್ನ ಆಭರಣ ಸೌಂದರ್ಯದೊಂದಿಗೆ ನಿನ್ನನ್ನು ನೋಡುವವನೇ ಮಹಾಭಾಗ್ಯಶಾಲಿಯು ಎಂದು ದೇವತೆಗಳು ಸ್ತೋತ್ರ ಮಾಡಿದರು. ಭಕ್ತಿ ಇಲ್ಲದೆ ನೂರಾರು ಯಜ್ಞ ಮಾಡಿದರೂ ಏನೂ ದೊರೆಯಲಾರೆ. ದಾನ ಧರ್ಮ ಸ್ತೋತ್ರ ಜಪ ತಪ ಧ್ಯಾನ ಧಾರಣಗಳನ್ನು ಭಕ್ತಿ ಇಲ್ಲದೆ ಮಾಡಿದರೂ ನೀನು ಲಭ್ಯಳಾಗುವುದಿಲ್ಲ. ನಿನ್ನನ್ನು ಕಂಡವರೇ, ನಿನ್ನ ಸ್ವರೂಪ ತಿಳಿದವರೇ ಜೀವನ್ಮುಕ್ತರು ಎಂದು ದೇವತೆಗಳು ಅಂಬೆಯನ್ನು ಸ್ತುತಿ ಮಾಡಿದರು. ನಿನ್ನ ಸ್ವರೂಪವನ್ನು ಸ್ಮರಿಸಿದ ಮಾತ್ರದಿಂದಲೇ ಸರ್ವಫಲಗಳು ದೊರೆಯುವವು. ಸತಿಸುತರು, ಅನ್ನ, ಬಟ್ಟೆ, ಸಂಪತ್ತು, ಶ್ರೀಮಂತಿಕೆ, ಸ್ವರ್ಗ, ಯೋಗಾದಿಗಳು ನಿನ್ನ ಸ್ಮರಣೆ ಮಾತ್ರದಿಂದಲೇ ದೊರೆಯುವವು. ನಿನ್ನ ಸ್ಮರಣೆಯಿಂದ ಶತ್ರುಗಳು ಮಿತ್ರರಾಗುವವರು. ರಾಜಾಧಿರಾಜರು ಸಹಿತ ನೆನೆದವನ ಸೇವಕರಾಗುವವರು. ನಿನ್ನ ನೆನಪೇ ಅತ್ಯಧಿಕ ಮಹಾಮಂತ್ರವೆನಿಸುವುದು ಎಂದು ದೇವತೆಗಳು ಜಗನ್ಮಾತೆಯನ್ನು ಸ್ತೋತ್ರ ಮಾಡಿದರು. ಇಷ್ಟ ದೇವರುಗಳನ್ನು ಪೂಜಿಸುವಾಗ ಈ 16 ಬಗೆಯ ಉಪಚಾರಗಳಿಂದ ಸತ್ಕರಿಸಬೇಕಾಗುತ್ತದೆ. ಸ್ವಾಗತ, ಆಸನ, ಅರ್ಘ್ಯ, ವಾದ್ಯ, ಆಚಮನ, ಸ್ನಾನ, ವಸ್ತ್ರಾಭರಣ, ಗಂಧ, ಪುಷ್ಪ, ಧೂಪ, ದೀಪ, ನೈವೇದ್ಯ, ತಾಂಬೂಲ, ಆರತಿ, ಮಂತ್ರಪುಷ್ಪ, ಪ್ರದಕ್ಷಿಣೆ, ನಮಸ್ಕಾರ ಇವೇ 16 ಉಪಚಾರಗಳಿಂದ ಪೂಜಿಸಬೇಕಾಗುತ್ತದೆ. ದೇವತೆಗಳು ಈ ಪ್ರಕಾರ ದೇವಿಯನ್ನು ಸ್ತುತಿಸಿ ಆಸನ, ಅರ್ಘ್ಯ, ಆಚಮನ ಮೊದಲಾದ 16 ಬಗೆಯ ಉಪಚಾರಗಳಿಂದ ಪೂಜಿಸಿ ಎಲ್ಲರೂ ಕೈಮುಗಿದುಕೊಂಡು ನಿಂತಾಗ ದೇವಿಯ ಸಂಪ್ರೀತಳಾಗಿ, ಮಕ್ಕಳೇ, ನಿಮ್ಮ ಬೇಡಿಕೆ ಏನಿದೆ ಕೇಳಿಕೊಳ್ಳಿರಿ, ಕೊಡುತ್ತೇನೆ ಎಂದು ನುಡಿದಳು. ಆಗ ದೇವತೆಗಳು ಕೈಮುಗಿದು, ಅಮ್ಮ, ಮಹಿಷಾಸುರನನ್ನು ಕೊಂದದ್ದೇ ನಮಗೊಂದು ಶ್ರೇಷ್ಠ ವರವಾಗಿದೆ. ಅಂದ ಮೇಲೆ ಇನ್ನೇನು ಬೇಡೋಣ? ಭೂಮಿಯಲ್ಲಿರುವ ಭಕ್ತ ಜನರಿಗೆ ಅಗಲದ ಐಶ್ವರ್ಯ, ಸತಿಸುತರು ಸದಾ ನಿನ್ನ ಸ್ಮರಣೆಯನ್ನು ನೀಡುವುದೇ ನಮಗೆ ವರವಾಗಲಿ ಎಂದರು.
ಮಕ್ಕಳೀರ, ನಿಮಗೆ ವರವನ್ನು ಕೊಟ್ಟೆನು ಎಂದು ದೇವಿಯು ನುಡಿಯುತ್ತಲೇ ದೇವತೆಗಳು ನೋಡು ನೋಡುತ್ತಿದ್ದಂತೆಯೇ ಪಾರ್ವತಿ ದೇವಿಯ ದೇಹದಲ್ಲಿ ಅಡಗಿ ಹೋದಳು. ಈ ಪಾರ್ವತಿ ದೇವಿಯೇ ಬಹಳ ಗಟ್ಟಿಗಳು ಬಸವೇಶ ಎಂದು ಹೇಳುತ್ತಾ ಶಿವನು ಆನಂದಿಸುತ್ತಿದ್ದನು. ದೇವತೆಗಳ ದೇವಿಗೆ ಜೈಕಾರ ಮಾಡುತ್ತಾ ಹರಿಹರರ ಅಪ್ಪಣೆ ಪಡೆದು ತಮ್ಮ ತಮ್ಮ ಸ್ಥಳಗಳಿಗೆ ಹೊರಟು ಹೋದರು. ಉಪನಿಷತ್ತಿನ ಪ್ರಕಾರ ಜಗದಂಬೆಯ ಪರಾಕ್ರಮವನ್ನು ಮನಸ್ಸಿನಲ್ಲಿಟ್ಟುಕೊಂಡು ಪರಮಾನಂದದಿಂದ ಚಿದಾನಂದ ಶ್ರೇಷ್ಠ ಗುರುವರ್ಯರನ್ನು ಸ್ತುತಿಸತೊಡಗಿದರು. 9ನೇ ಅಧ್ಯಾಯ ಸಂಪೂರ್ಣವಾಯಿತು. ಇತಿ ಶ್ರೀಮತ್ ಪರಮಹಂಸ ಪರಿವ್ರಾಜಕಾಚಾರ್ಯ ಶ್ರೀ ಚಿದಾನಂದ ಗುರುವರ್ಯ ಚರಣ ಪದ್ಮದ್ವೀರೇಪ ಶ್ರೀ ಚಿದಾನಂದ ಅವಧೂತ ವಿರಚಿತ ಪಾರ್ವತಿ ಮಹಾತ್ಮ್ಯೊಳ್ ಶುಕ್ರೋ ಯಸ್ತುರ್ನಿರ್ನಾಮ ನವಮೋಧ್ಯಾಯ ಸಂಪೂರ್ಣಂ. ದೇವಿಯು ಮಹಿಷಾಸುರನ ಸೈನ್ಯ ಮತ್ತು ಮಹಿಷಾಸುರ ಎಲ್ಲರನ್ನು ನಾಶ ಮಾಡ್ತಾಳ. ಮಹಿಷಾಸುರನು ದೇವತೆಗಳಿಗೆ ಹೆದರಿಸಿ ಅವರ ಅಧಿಕಾರ, ಅವರ ಸ್ಥಳಗಳನ್ನೆಲ್ಲ ಕಸಿದುಕೊಂಡು ತಾನೇ ಕಾರ್ಬಾರ್ ಮಾಡ ಹತ್ತಿದ್ದನು ಮಹಿಷಾಸುರ. ಅದಕ್ಕೆ ಎಲ್ಲ ದೇವತೆಗಳು ಶಿವ, ವಿಷ್ಣು, ಬ್ರಹ್ಮ ಎಲ್ಲರೂ ಸೇರಿ ದೇವಿಯನ್ನು, ಆದಿಶಕ್ತಿಯನ್ನು ನೆನೆಸಿ ಮಹಿಷಾಸುರನ ಸೈನ್ಯ ಮತ್ತು ಮಹಿಷನನ್ನು ಎಲ್ಲವನ್ನು ನಾಶ ಮಾಡ್ತಾರೆ. ಆವಾಗ ಅವರವರ ಸ್ಥಳಕ್ಕೆ ಎಲ್ಲ ದೇವತೆಗಳು ಹೋಗಿ ತಮ್ಮ ಕಾರಬಾರನ್ನು ನಡೆಸ್ತಾರೆ. ಧನ್ಯವಾದಗಳು.